ನಮಸ್ಕಾರ ಗೈಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ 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 ಚೆನ್ನಾಗಿದ್ದೀನಿ.
ఏమే?
ಗೈಸ್, ಹೋಟ್ಲಿಗೆ ಹೋದ್ವಿ. ಬರೋವಾಗ ನಮ್ಗೆ ಗೊತ್ತಿರೋರ್ದು ಒಂದು ಸ್ಟೋರಿ ಗೊತ್ತಾಯಿತು, ಅದು ಹೇಳ್ತೀನಿ. ನಮ್ಮ ರಾಣಿ ಇದು, ಅದು ಮಜವಾಗಿ ಆರಾಮಾಗಿದೆ, ಅದ್ರ ಜೀವನನೇ ಆರಾಮ. ಬಂತು ಬಂತು ನೋಡಿ. ಮಧ್ಯದಲ್ಲಿ ಗ್ಲಾಸ್ ಹಾಕ್ಬಿಟ್ಟಿದ್ದೀವಿ. ಈ ಅದಕ್ಕೆ ತಿನ್ನೋದಕ್ಕೆ ಫಿಶ್ಗಳು ತಂದು ಅಲ್ಲಿ ಹಾಕಿದರೆ, ಆ ಕಡೆ ಹಾಕಿದ್ರೆ ಅವೆಲ್ಲ ಈ ಕಡೆ ಓಡಿ ಬಂದುಬಿಡುತ್ತೆ. ಮಧ್ಯದಲ್ಲಿ ತೂತಿದೆ, ಓಡಿ ಬಂದು ಇಲ್ಲಿ ಸೆಟ್ಲಾಗ್ಬಿಡುತ್ತೆ. ಹೋಗಿದ್ವಿ. ಒಬ್ರದ್ದು ತುಂಬ ಬೇಜಾರಾಯಿತು. ಅವ್ರು ಸಿಕ್ಕಿದ್ರು, ಹೇಳಿದ್ರು, ನಮ್ಮ ಮಗಳ ಜೀವನ ಹಿಂಗಾಗೈತಕ್ಕ, ಆಗಿದೆ, ನಾನು ಯಾರಿಗೂ ಹೇಳ್ಕೊಳ್ಳಿಲ್ಲ, ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಂತ ತುಂಬ ಅತ್ಕೊಂಡ್ರು. ನಾವು ಬದುಕಬೇಕಾ ಸಾಯಬೇಕಾ, ಏನು ಮಾಡೋದಕ್ಕ ಅಂತ ತುಂಬ ಅಳ್ತಾಯಿದ್ರು. ಆಮೇಲೆ ಸರಿ ಅಂತ ಏನು ಅಂತ ಕೇಳಿದೆ. ಒಂದೊಂದು ಒಂದೊಂದೇ ಹೇಳ್ಕೊಂಬಂದರು. ಹೇಳ್ತೀನಿ ನೋಡಿ, ನಮ್ಮ ರಾಣಿ ಬರ್ತಾ ಇದ್ದಾಳೆ ಈ ಕಡೆಯಿಂದ ಆ ಕಡೆಗೆ. ಮೂತಿ ಇಕ್ಕಿದ್ರೆ ಸಾಕು, ಎಲ್ಲಿ ಬಂದರೆ ಅಲ್ಲಿ ಮೂತಿಗೆ ಬಂದು ಇಕ್ಕುತ್ತೆ. ಅದು ತಿನ್ನೋದಕ್ಕೆ ಬರುತ್ತೆ ನಮ್ಮನ್ನು. ಕೆಲವು ಜನ ಕೆಟ್ಟದಾಗಿ ಮಾತಾಡೋದೇ ಅವರು ಜನ್ಮ ಸಿದ್ಧ ಹಕ್ಕು ಅಂದ್ಕೊಂಡ್ಬಿಟ್ಟಿದ್ದಾರೆ. ಇನ್ನೇನು ಕೆಲಸ ಕಾರ್ಯ ಏನಿರಲ್ವಲ್ಲ, ಯಾರ ಬಗ್ಗೆನಾದರೂ ಏನಾದರೂ ಒಂದು ಮಾತಾಡಬೇಕು. ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಅವ್ರ ಜನ್ಮ ಸಿದ್ಧ ಹಕ್ಕು ಅಂದ್ಕೊಂಡ್ಬಿಟ್ಟಿದ್ದಾರೆ. ಈ ಕೆಲವು ಜನ ಹೆಂಗೆ ಗೊತ್ತಾ, ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ. ಈ ಕೆಲವು ಜನ ಗೊತ್ತಾಗಲ್ಲ ದದ್ದ ಮುಂಡೆಗಳಿಗೆ. ಅವ್ರು ಏನು ಹೇಳಿದ್ರು ನಂಬ್ತಾರೆ.
ಅವ್ರನ್ನ ನೋಡಿದ್ರೂ ಅವ್ರಿಗೆ ಅರ್ಥ ಆಗಲ್ಲ. ಅವ್ರ ಜೊತೆ ಒಂದು ಸ್ವಲ್ಪ ದಿವಸ ಇದ್ದರೆ ಅವ್ರು ಏನು ಅಂತ ಗೊತ್ತಾಗುತ್ತೆ. ಬೆಳಗಿರೋದೆಲ್ಲ ಹಾಲಲ್ಲ, ಇದು ತಿಳ್ಕೊಂಡು ನಡೀರಿ. ಚೆನ್ನಾಗಿ ರೆಡಿಯಾಗಿ, ಚೆನ್ನಾಗಿ ಬಟ್ಟೆ ಗಿಟ್ಟೆ ಹಾಕ್ಕೊಂಡು, ಚೆನ್ನಾಗಿ ತಿನ್ಕೊಂಡು ತಿರ್ಕೊಂಡು ಇರೋರು ಇವರೆಲ್ಲ. ಅದೇ ಬೆಳಗಿರೋದೆಲ್ಲ ಹಾಲಲ್ಲ ಅಂತೀವಲ್ಲ ನೋಡಿ, ಈ ಮೂರ್ಖರಿಗೆ ಎಷ್ಟು ಹೇಳಿದ್ರೂ ಗೊತ್ತಾಗೋದಿಲ್ಲ. ಅವ್ರ ಜೊತೆ ಒಂದೆರಡು ದಿವಸ ಬಿಟ್ಟರೆ ಗೊತ್ತಾಗುತ್ತೆ, ಅಯ್ಯೋ ನಾವೆಷ್ಟು ಮೂರ್ಖರಪ್ಪ ಈ ಪ್ರಪಂಚದಲ್ಲಿ, ನಾವು ಏನು ಎತ್ತ ಅಂತ ಆವಾಗ ಅರ್ಥ ಆಗುತ್ತೆ. ನನಗೆ ಗೊತ್ತಿರೋರೊಬ್ಬರು ನನ್ನ ಫ್ರೆಂಡೇ ಅಂದ್ಕೊಳ್ಳಿ, ಅವ್ರು ಟೀಚರ್ ಆಗಿದ್ದಾರೆ. ಅವ್ರಿಗೆ ಒಬ್ಬಳೇ ಮಗಳು. ಗೈಸ್, ಚಾರ್ಜಿಂಗ್ ಆಗೋಗಿತ್ತು, ಮತ್ತೆ ಹಾಕ್ಕೊಂಡು ಬಂದು ವಿಡಿಯೋ ಮಾಡ್ತಾಯಿದ್ದೀನಿ. ನನಗೆ ಗೊತ್ತಿರೋರು ಮತ್ತು ನನಗೆ ತಿಳಿದಿರೋರು, ಅವರು ಸ್ವಲ್ಪ ಟೀಚರ್ ಕೆಲಸ ಮಾಡ್ತಾರೆ ಆಯಮ್ಮ. ಅವ್ರಿಗೊಬ್ಬಳೇ ಮಗಳು. ಅವರು ಒಬ್ಬಳೇ ಮಗಳಾಗಿರೋದ್ರಿಂದ ತುಂಬ ಮುದ್ದಾಗಿ ಸಾಕಿದ್ದಾರೆ. ಸಾಕಿದ್ರು. ಅವರು ಬಂದು ಲೋ ಕ್ಲಾಸ್ ಪೀಪಲ್ ಅಂತಾರೆ, ಈ ಸ್ಲಮ್ ಥರ ಆ ಥರ ಆ ಥರ ಜನ. ಆ ಹುಡುಗಿ ಹೋಗಿ ಓಯೋ ಓಯೋ ಅಂದರೆ ಏನೋ ನಂಗೆ ಸರಿಯಾಗಿ ಗೊತ್ತಿಲ್ಲ, ನನಗೆ ಗೊತ್ತಿರೋ ಪ್ರಕಾರ ಕೆಟ್ಟದು ಅಂದ್ಕೊತೀನಿ. ಏನೋ ಓಯೋ ರೂಮ್ಗೆ ಹುಡುಗ ಹುಡುಗಿ ಹೋಗಿದ್ದಾರೆ. ಇವ್ರ ಅಮ್ಮನಿಗೆ ಏನೋ ಡೌಟ್ ಬಂದು ಹೋಗಿ ಹಿಡ್ಕೊಂಡು ಕೇಳಿದ್ದಾರೆ, ಯಾರನ್ನೋ ಸಪೋರ್ಟ್ ತೊಗೊಂಡೋಗಿ ಕೇಳಿದ್ದಾರೆ. ಆ ಹುಡುಗಿನ ಹಿಡ್ಕೊಂಡು ಬಂದು, ಏನಿದು ಎತ್ತ, ನಿನ್ನೊಬ್ಬಳನ್ನೇ ಮುದ್ದಾಗಿ ಮಗಳು ಅಂದ್ಕೊಂಡು ಮುದ್ದಾಗಿ ಸಾಕಿದ್ದೀವಿ, ನೀನು ಈ ಥರ ಮಾಡಿದ್ದೀ ಅಂತ ನಾವೇನಾದರೂ ಮಾಡ್ಕೊಂಡು ಬಿಡ್ತೀವಿ, ನಾವು ಸತ್ತೋಗ್ಬಿಡ್ತೀವಿ ಅಂದರೆ, ಆ ಹುಡುಗಿ ನಾನೇನು ತಪ್ಪು ಮಾಡಿಲ್ಲ, ನಾನು ಅವನ್ನೇ ಮದುವೆ ಆಗೋದು ಅಂತ. ಅವರಮ್ಮ ಅವ್ನಿಗೆ ಯಾರೋ ಏನೋ ಎತ್ತನೋ ಗೊತ್ತಿಲ್ಲ, ಅವ್ನಿಗೆ ಇವಳನ್ನೇನು ಮಾಡಿಬಿಟ್ಟಿದ್ದಾನೋ, ಇವಳು ಇನ್ನೂ ಎಲ್ಲೆಲ್ಲಿ ಸುತ್ತಿದ್ದಾಳೋ, ಏನೇನು ಮಾಡ್ಕೊಂಡಿದ್ದಾಳೋ, ನಾವು ಸತ್ತೋಗ್ಬಿಡ್ತೀವಿ ಅಂತ ಆಯಮ್ಮ ಓ ಅಂತ ಅಳ್ತಾರೆ. ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ, ಏನೂ ಇಲ್ಲ ಅಂತ.
ಈಗ ದಯವಿಟ್ಟು ಯಾರನ್ನೂ ನಂಬೋಕ್ಕೆ ಹೋಗ್ಬೇಡಿ, ಕಾಲ ಸರಿ ಇಲ್ಲ, ತುಂಬ ಅಧ್ವಾನ ಆಗೋಗಿದೆ. ಇವರು ಆ ರೂಮ್ಗೆ ಹೋದಾಗ ಅವನು ಇವ್ರನ್ನ ನೋಡಿ ಎಗರ್ಕೊಂಡು ಎಸ್ಕೇಪ್ ಆಗಿ ಓಡೋಗ್ಬಿಟ್ಟಿದ್ದಾನೆ ಆ ಹುಡುಗ. ಇಲ್ಲ, ಅನುಭವಿಸೋದು ಯಾರು? ತಂದೆ ತಾಯಿನೇ. ಆ ಹುಡುಗಿಗೆ ಏನೇ ಆದ್ರೂ ಯಾರು ಚಿಂತೆ ಮಾಡೋದು? ಅವ್ರ ಅಪ್ಪ ಅಮ್ಮನೇ. ಲಾಸ್ಟಿಗೆ ಏನಾಗುತ್ತೆ? ಹತ್ತು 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 ಅವ್ರ ಗತಿ ಬೇಡ ಪಾಪ. ಈಗ ಅವನಿಗೆ ಕೊಟ್ಟು ಮದುವೆ ಮಾಡಬೇಕು. ಅವನು ಏನು ಎತ್ತ ಏನೂ ಗೊತ್ತಿಲ್ಲ, ಏನು ಮಾಡ್ತಾರೋ. ಅಮ್ಮ ಹುಡುಗಿರ ಸ್ವಲ್ಪ ಹುಷಾರಾಗಿ ಇರ್ರಿ. ಮದುವೆ ಆಗೋಕ್ಕಿಂತ ಇಂಥ ಕೆಲಸಗಳು ಮಾಡೋಕ್ಕೆ ಹೋಗಬೇಡಿ. ಮದುವೆ ಮಾಡ್ಕೊಳ್ಬೇಕು ಅಂದರೆ ನಿಮ್ಮ ಅಪ್ಪ ನಿಮ್ಮ ಅಮ್ಮನಿಗೆ ಹೇಳಿ ಮದುವೆ ಮಾಡ್ತಾರೆ. ಏನು ಅಷ್ಟೊಂದು ಅರ್ಜೆಂಟಾ ನಿಮಗೆ? ಆಮೇಲೆ ಅನುಭವಿಸೋದು ನೀವೊಬ್ಬರೇ ಅಲ್ಲ, ನಿಮ್ಮ ತಂದೆ ತಾಯಿನೂ ಅನುಭವಿಸ್ಬೇಕು. ಮದುವೆ ಆಗೋದಕ್ಕಿಂತ ಮದುವೆ ಆಗದೆ ಇರೋದೇ ಎಷ್ಟೋ ಚೆಂದ ಜೀವನ. ಯಾಕೆ ಆ ಥರ ಪಡ್ತೀರಾ? ಮೊದಲು ಓದ್ತಾ ಇದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ. ಮದುವೆ ಎಲ್ಲಿಗೂ ಹೋಗೋದಿಲ್ಲ. ಆ ಹುಡುಗಿ ಫೋನ್ ಎತ್ಕೊಂಡೋಗಿ ಬಾತ್ರೂಮಲ್ಲಿ ಕೂತ್ಕೊಂಡ್ಬಿಡೋದಂತೆ. ಈ ಅಮ್ಮನಿಗೆ ಭಯನಂತೆ ಕೇಳೋದಕ್ಕೆ, ಒಬ್ಬಳೇ ಮಗಳು, ಏನಾದರೂ ಕೇಳಿದ್ರೆ ಏನಾದರೂ ಮಾಡ್ಕೊಂಡ್ಬಿಡ್ತಾಳೇನೋ ಅಂತ. ನಾನು ಆಯಮ್ಮನ ಬೈದೆ, ನಿನಗೆ ಬುದ್ಧಿ ಇಲ್ವಾ, ನೀನು ಕಂಟ್ರೋಲಲ್ಲಿ ಇಟ್ಕೊಬೇಕಿತ್ತು, ನಿಂದೇ ತಪ್ಪು ಅಂದಿದ್ದಕ್ಕೆ ಓ ಅಂತ ಅಳ್ತಾಳೆ. ಸ್ಕೂಲ್ ಟೀಚರ್ ಆಯಮ್ಮ. ನಾನು ಎಲ್ಲ ಮಕ್ಕಳಿಗೂ ಬುದ್ಧಿವಾದ ಹೇಳ್ತೀನಿ ಸ್ಕೂಲಲ್ಲಿ. ನನ್ನ ಮಗಳೇ ಹಿಂಗೆ ಮಾಡಿಬಿಟ್ಲು, ನಾನು ಹೆಂಗೆ ತಲೆ ಎತ್ಕೊಂಡು ತಿರ್ಗೋದು, ನಾವೇನಾದರೂ ಮಾಡ್ಕೊಂಬಿಡಬೇಕು ಅಂತಾಳೆ. ಮದುವೆಗಳು ಮಾಡಿಕೊಂಡು ಅನುಭವಿಸಿರೋರಿಗೆ ಗೊತ್ತು ಕಷ್ಟಗಳು. ಯಾಕೆ ಆ ಥರ ಪಡ್ತೀರ? ನಿಮ್ಮ ಅಪ್ಪ ಅಮ್ಮಂದಿರೇನಾದರೂ ಮದುವೆ ಮಾಡಲ್ವಾ? ಅಷ್ಟು ಅರ್ಜೆಂಟ್ ಆದರೆ ಹೋಗಿ ಕೇಳಿ, ಅಪ್ಪ ಅಮ್ಮ ನಂಗೆ ಮದುವೆ ಮಾಡಿ ಅಂತ ಮಾಡ್ತಾರೆ. ಏನು ಓಯೋಗ್ಳೋ ಏನು ಪೋಯೋಗ್ಳೋ, ತಂದೆ ತಾಯಿ ಒಂದು ಕಣ್ಣು ಇಟ್ಟಿದ್ರೆ ಎಲ್ಲಿಗೋಗ್ತಾರೆ? ಒಬ್ಬರೇ ಮಕ್ಕಳು ಒಬ್ಬರೇ ಮಕ್ಕಳು ಅಂತ ತಲೆ ಮೇಲೆ ಕುಂಡ್ರಿಸ್ಕೊಂಡ್ರೆ ಅವು ಇನ್ನೇನು ಮಾಡ್ತವೆ?
ಇನ್ನೊಂದು ಜಾತಿ ಹೆಣ್ಮಕ್ಳನ್ನ ನೋಡಿದ್ದೀನಿ ಇಲ್ಲೇ. ಅವ್ರ ತಂದೆ ತಾಯಿಗೆ ತಿನ್ನೋಕ್ಕೂ ಗತಿ ಇಲ್ಲ, ಅವರೇ ಇನ್ನೊಬ್ಬರಿಂದ ಓಡಿಸ್ತಾರೆ, ಹೋಗ್ರಮ್ಮ ಕರ್ಕೊಂಡು. ಅವ್ರ ಮನೆಗಳು ಹೆಂಗೆ ಎಲ್ಲಾದರೂ ಹಾಳಾಗೋಗ್ಲಿ, ನಾವು ಚೆನ್ನಾಗಿರೋಣ, ಅವರೇ ಓಡಿಸಿರೋರು ಇದ್ದಾರೆ. ಅವರು ಮದುವೆಗಳು ಮಾಡ್ಕೊಂಡ್ಮೇಲೆ ನೋಡಬೇಕು ನಮಗಿಂತ ಇಲ್ಲ ಅನ್ನೋದು. ಈ ವಿಡಿಯೋ ನೋಡಿದ್ರೆ ನನ್ನನ್ನು ಎಷ್ಟು ಬೈಕೊತಾರೋ. ಅಯ್ಯಪ್ಪ ದೇವರೇ, ನಿಜ. ಕೆಲವೊಂದು ಕಡೆ ಗಂಡು ಮಕ್ಕಳು ಸರಿ ಇದ್ದರೆ ಹೆಣ್ಮಕ್ಳು ಸರಿ ಇರೋದಿಲ್ಲ. ನಾನು ನಮ್ಮ ಮನೆ ಹತ್ರನೇ ನೋಡಿದ್ದೀನಿ ಸಾಕಷ್ಟು ಹೆಣ್ಮಕ್ಳು ಕೆಟ್ಟ ಕೆಟ್ಟು ಕುಲ್ಗೆಟ್ಟು ಹೋಗ್ಬಿಟ್ಟಿದೆ. ನಾ ಬೇರೆ ಕಡೆ ಎಲ್ಲ ನಂಗೆ ಗೊತ್ತಿಲ್ಲಪ್ಪ, ಬೇರೆ ನಾನು ನಮ್ಮ ಮನೆ ಹತ್ರ ನೋಡಿರೋ ಹೆಣ್ಮಕ್ಳನ್ನ ನೋಡ್ತಾ ಇದ್ದೀನಿ. ಯಾರು ನೋಡಿದ್ರೂ ಯಾರಾದರೂ ಒಬ್ಬರಿಂದ ತಿರ್ಗೋದು, ಅವನು ಬಿಡೋದು, ಇನ್ನೊಬ್ಬನ ಕಟ್ಕೊಳ್ಳೋದು, ಇನ್ನೊಬ್ಬನ ಹಿಂದೆ ಓಡೋಗೋದು. ಅವ್ರ ಹಿಸ್ಟ್ರಿಗಳು ತೆಗೆದ್ರೆ ಇಷ್ಟು ಬರುತ್ತೆ. ಮದುವೆ ಆಗ್ತಾರೆ, ಆವಾಗಲೂ ನೆಟ್ಟೆ ಇರೋದಿಲ್ಲ. ಅವನು ಬಿಡು, ಅವ್ರಿಗೆ ಮದುವೆ ಆಗಿದೆ, ಒಂದು ಮಗುನೂ ಆಗಿದೆ, ಅವನು ಓಡಿಸು, ಇನ್ನೊಬ್ಬನ ಕಟ್ಕೊಳ್ಳೋದು, ಅವನಿಗೆ ಇನ್ನೊಬ್ಬನಿಗೆ ಇನ್ನೊಂದು ಮಗುನ ಮಾಡ್ಕೊಳ್ಳೋದು. ಫಸ್ಟ್ ಗಂಡನಿಗೊಂದು ಮಗುನಂತೆ, ಸೆಕೆಂಡ್ ಗಂಡನಿಗೆ ಇನ್ನೊಂದು ಮಗುನಂತೆ. ಅದು ಸ್ಟ್ಯಾಂಡರ್ಡ್ ಅವರು, ಮಿಡ್ಲ್ ಕ್ಲಾಸ್ ಅವರು ಅಲ್ಲ, ಈ ಮನೆ ಕೆಲಸಗಳಿಗೆ ಹೋಗ್ತಾರೆ, ತುಂಬ ಲೋ ಕ್ಲಾಸು ಅವ್ರಿಗೆ ಅಂಥವ್ರೆ. ಈ ಮಾಡ್ರನ್ ಎಲ್ಲಿಂದನೋ ಬಂದ್ಬಿಡ್ತಾರೆ, ತೋರಿಸ್ಕೊಬೇಕು, ಲೆವೆಲ್ ಮೇಂಟೈನ್ ಮಾಡಬೇಕು. ಈ ರಿಚ್ ಪೀಪಲ್ಸ್ ಹೆಂಗೆ ಮಾಡ್ತಾರೆ ಅದನ್ನು ಫಾಲೋ ಮಾಡೋದು. ಆ ಥರ ಇವಾಗ ಆ ಥರ ಟ್ರೆಂಡ್ ಬಂದ್ಬಿಟ್ಟಿದೆ ನಮ್ಮ ಕಡೆ. ಒಬ್ಬ ಯಮ್ಮ ಮದುವೆ ಆಗಿ 3 ಮಕ್ಕಳಿದೆ ಫಸ್ಟ್ ಗಂಡನಿಗೆ. ಆ ಗಂಡನ್ನ ಓಡಿಸ್ಬಿಟ್ಟು ಇನ್ನೊಬ್ಬ ಗಂಡನ್ನ ಮದುವೆ ಆಗಿ ಆ ಅಪ್ಪನಿಗೆ ಒಂದು ಮಗು ಮಾಡ್ಕೊಂಡಿದ್ದಾಳೆ. ಅಂದರೆ ಈ ಫಸ್ಟ್ ಗಂಡನಿಗೆ 3 ಮಕ್ಕಳಾದ್ಮೇಲೆ ಆಪ್ರೇಷನ್ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ ಮಕ್ಕಳಾಗ್ದಿರೋ ಹಂಗೆ.
ಅದನ್ನು ಹೋಗಿ ಮತ್ತೆ ರೀ ಆಪ್ರೇಷನ್ ಮಾಡಿಸ್ಕೊಂಡು ಮತ್ತೆ ಸೆಕೆಂಡ್ ಮದುವೆ ಆಗಿ ಆ ಯಪ್ಪನಿಗೆ ಒಂದು ಮಗು ಮಾಡ್ಕೊಂಡಿದ್ದಾರೆ. ಯಾಕೆ ಅಂತ ಮಾತಾಡ್ತಾ ಇದ್ದಕ್ಕೆ ಅವ್ರ ಬಾಯಿಂದ ಬಂದಿದ್ದು, ಅವನಿಗೊಂದು ಮಗು ಇದ್ದರೆ ಅವನು ನನ್ನನ್ನು ಬಿಟ್ಬಿಟ್ಟು ಹೋಗೋದಿಲ್ಲ, ಮಗು ಇಲ್ದಿದ್ರೆ ಬಿಟ್ಬಿಟ್ಟು ಹೋಗ್ಬಿಡ್ತಾರಂತೆ. ಗಂಡು ಮಕ್ಕಳ ಹುಷಾರು ನೀವು ಕೂಡ. ಹೆಣ್ಮಕ್ಳಿಗೇನು ಬರ ಇಲ್ಲ, ಮದುವೆ ಆಗದಿದ್ರೂ ಪರವಾಗಿಲ್ಲ, ಸಾಧನೆ ಮಾಡೋದಕ್ಕೆ ಬೇಕಾದಷ್ಟಿದೆ. ಮದುವೆನೇ ಅಲ್ಲ ಜೀವನ. ಅಂಥವ್ರನ್ನ ಮಾತಾಡ್ಸೋದಕ್ಕೂ ಆಗೋದಿಲ್ಲ. ಅವರು ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ಕಂಪೇರ್ ಮಾಡಿ ಮಾತಾಡ್ತಾರೆ. ಅಯ್ಯೋ, ಆ ಕ್ರಿಕೆಟರ್ಗೆ ಹಂಗಾಗಿದೆ, ನಮಗೇನು ಬಿಡು, ಆ ಹೀರೋಯಿನ್ಗೆ ಹಂಗೆ ಮಾಡಿದ್ದಾಳೆ, ನಮಗೇನು ಬಿಡು. ಇವ್ರ ಮೈಂಡ್ಸೆಟ್ ಹೆಂಗಿರುತ್ತೆ ಅಂದರೆ, ನೋಡೋದಕ್ಕೆ ಲೋ ಕ್ಲಾಸ್ ಜನ, ಮೈಂಡ್ಸೆಟ್ ಬಂದು ನಾವೇ ರಿಚ್ಚು.